Hi friends, welcome to the my channel. ಇಂದು ನಾವು ಮಾತನಾಡೋದು ಹೊಸದಾಗಿ ಸ್ಯಾಮ್ಸಂಗ್ ಬಿಡುಗಡೆ ಮಾಡಿದ ಗ್ಯಾಲಕ್ಸಿ ಎ ಸೆವೆಂಟೀನ್ ಬಗ್ಗೆ ಡೀಟೇಲ್ ಆಗಿ ರಿವ್ಯೂ. ಈ ಫೋನ್ನಲ್ಲಿ ಏನು ವಿಶೇಷತೆ ಇದೆ, ಯಾವ ಯಾವ ಫೀಚರ್ಗಳು ಸಿಕ್ಕಿವೆ, ಯಾವ ಯೂಸರ್ಗಳಿಗೆ ಸೂಟ್ ಆಗುತ್ತದೆ, ಎಲ್ಲವನ್ನು ಸ್ಪಷ್ಟವಾಗಿ ತಿಳ್ಕೊಳ್ತಾ ಹೋಗೋಣ. ಮೊದಲೇದಾಗಿ ಡಿಸೈನ್ ಬಗ್ಗೆ ಹೇಳೋದಾದರೆ, ಸ್ಯಾಮ್ಸಂಗ್ ಗ್ಯಾಲಕ್ಸಿ ಎ ಸೆವೆಂಟೀನ್ ಭಾಳ ಸಿಂಪಲ್ ಆದರೂ ಎಲಿಗೆಂಟ್ ಆಗಿ ತಯಾರಾಗಿದೆ. ಪ್ಲಾಸ್ಟಿಕ್ ಬ್ಯಾಕ್ ಇದ್ದರೂ ಫಿನಿಶಿಂಗ್ ಪ್ರೀಮಿಯಂ ಅನಿಸುತ್ತದೆ. ಹಿಡಿದಾಗ ಲೈಟ್ ವೇಟ್ ಹಾಗೂ ಕಂಫರ್ಟೇಬಲ್ ಫೀಲ್ ಕೊಡುತ್ತದೆ ಮತ್ತು ಬಣ್ಣಗಳಲ್ಲಿ ಬ್ಲೂ, ಬ್ಲ್ಯಾಕ್ ಮತ್ತು ವೈಟ್ ಆಪ್ಷನ್ಗಳು ತುಂಬ ಆಕರ್ಷಕವಾಗಿವೆ. ಇನ್ನು ಡಿಸ್ಪ್ಲೇ ವಿಷಯಕ್ಕೆ ಬಂದರೆ, ಆರು ಪಾಯಿಂಟ್ ಆರು ಇಂಚಿನ full H D super AMOLED display ಇದೆ. ಹಾಗೆ ಇದು ಬ್ರೈಟ್ನೆಸ್ ಸಾಕಷ್ಟು ಇದೆ. ಸೂರ್ಯನ ಬೆಳಕಿನಲ್ಲೂ ಕ್ಲಿಯರ್ ಆಗಿ ಕಾಣಿಸುತ್ತದೆ ಮತ್ತು ಕಲರ್ಸ್ ಬ್ರೈಟ್ ಮತ್ತು ವಿಡಿಯೋ ನೋಡೋದಕ್ಕೆ ಸೂಪರ್ ಎಕ್ಸ್ಪೀರಿಯನ್ಸ್ ಆಗಿ ಇರುತ್ತದೆ. ಹಾಗೆ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಸಿನಿಮಾ ಎಲ್ಲದಕ್ಕೂ ಬೆಸ್ಟ್ ಅಂತಲೇ ಹೇಳ್ಬೋದು. ಇನ್ನು ಈ ಫೋನ್ನ ಪರ್ಫಾರ್ಮೆನ್ಸ್ ನೋಡೋದಾದರೆ, ಸ್ನ್ಯಾಪ್ಡ್ರಾಗನ್ ಎಕ್ಸಿನೋಸ್ ಚಿಪ್ಸೆಟ್ ಇಟ್ಟುಕೊಂಡಿದ್ದಾರೆ. ಸಾಮಾನ್ಯ ಯೂಸರ್ಗಳಿಗೆ, ಅಂದರೆ ವಾಟ್ಸಪ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲದಕ್ಕೂ ಸ್ಮೂತ್ ಆಗಿ ವರ್ಕ್ ಆಗುತ್ತೆ. ಇನ್ನು ಗೇಮಿಂಗಲ್ಲಿ PUBG, B G M I code white ವರ್ಷನ್ಗಳಿಗೆ ಚೆನ್ನಾಗಿದೆ. ಆದರೆ ಹೆವಿ ಗೇಮಿಂಗ್ನಲ್ಲಿ ಸ್ವಲ್ಪ ಹೀಟಿಂಗ್ ಕಾಣಿಸಬಹುದು. ಇನ್ನು ಕ್ಯಾಮ್ರಾ ವಿಷಯಕ್ಕೆ ಬಂದರೆ, ಐವತ್ತು ಎಂ ಪಿ ಪ್ರೈಮರಿ ಕ್ಯಾಮ್ರಾ ಡೀಟೇಲ್ನಲ್ಲಿ ಫೋಟೋಸ್ ಸೂಪರ್ ಆಗಿ ಡೀಟೇಲ್ ಆಗಿ ಕೊಡುತ್ತದೆ. ಹಾಗೆ ಅಲ್ಟ್ರಾ ಲೆನ್ಸ್ ಕೂಡ ಇದೆ. ಲ್ಯಾಂಡ್ಸ್ಕೇಪ್ ಫೋಟೋಸ್ಗೆ ಹತ್ತಿರವಾಗಿಯೇ D S L R feel ಕೊಡುತ್ತೆ. ಹಾಗೆ ನೈಟ್ ಮೋಡ್ ಸರಾಸರಿ ಮಾತ್ರ, ಕಡಿಮೆ ಬೆಳಕಿನಲ್ಲಿ ಡೀಟೇಲ್ ಕೊರತೆ ಇರುವುದಿಲ್ಲ. ಇನ್ನು ಸೆಲ್ಫಿ ಕ್ಯಾಮ್ರಾ ವಿಷಯಕ್ಕೆ ಬಂದರೆ, ಕ್ಲೀನ್ ಮತ್ತು ಶಾರ್ಪ್ ಆಗಿದೆ. ವಿಡಿಯೋ ಕಾಲ್ಗಳಿಗೆ ಸೂಪರ್ ಅಂತಲೇ ಹೇಳ್ಬೋದು. ಹಾಗೆ ಬ್ಯಾಟ್ರಿ ಚಾರ್ಜಿಂಗ್ ವಿಷಯಕ್ಕೆ ಬಂದರೆ, ಸ್ಯಾಮ್ಸಂಗ್ ಗ್ಯಾಲಕ್ಸಿ ಎ ಸೆವೆಂಟೀನಲ್ಲಿ ಐದು ಸಾವಿರ ಎಮ್ ಎಚ್ ಬ್ಯಾಟ್ರಿ ಇದೆ. ಇದು ಸಾಮಾನ್ಯ ಯೂಸ್ನಲ್ಲಿ ಒಂದು ದಿನ ಪೂರ್ತಿ ಈಸಿಯಾಗಿ ಬರುವುದು. ಹಾಗೆ ಇಪ್ಪತ್ತೈದು ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಕೂಡ ಇದೆ. ಆದರೆ ಚಾರ್ಜರ್ ಬಾಕ್ಸ್ನಲ್ಲಿ ಸಿಗೋದಿಲ್ಲ, ಅದನ್ನು ಬೇರೆ ರೀತಿಯಲ್ಲಿ ಖರೀದಿಸಬೇಕು. ಹಾಗೆ ಇದರ ಪ್ರೈಸ್ ವ್ಯಾಲ್ಯೂ ಮನಿ ನೋಡೋದಾದರೆ, ಸ್ಯಾಮ್ಸಂಗ್ ಗ್ಯಾಲಕ್ಸಿ ಎ ಸೆವೆಂಟೀನ್ ಬೆಲೆ ಹದಿನೈದು ಸಾವಿರದಿಂದ ಹದಿನೇಳು ಸಾವಿರ ರೇಂಜ್ನಲ್ಲಿ ಬರಲಿದೆ. ಹಾಗೆ ಈ ಬಜೆಟ್ನಲ್ಲಿ ಆಮೋಲೆಡ್ ಡಿಸ್ಪ್ಲೇ, ಐವತ್ತು ಎಂ ಪಿ ಕ್ಯಾಮ್ರಾ, ಐದು ಸಾವಿರ ಎಮ್ ಎಚ್ ಬ್ಯಾಟ್ರಿ ಆಲ್ ಕಂಬೈನ್ ಆಗಿ ಒಳ್ಳೆ ಪ್ಯಾಕೇಜ್ ಅನಿಸಬಹುದು. ಫೈನಲ್ ಆಗಿ ಸ್ನೇಹಿತರೆ, ನೋ ಒಟ್ಟಾರೆ ನೋಡೋದಾದರೆ ಸ್ಯಾಮ್ಸಂಗ್ ಗ್ಯಾಲಕ್ಸಿ ಎ ಸೆವೆಂಟೀನ್ ಒಂದು ಬ್ಯಾಲೆನ್ಸ್ ಆಗಿರುವ phone. Display, battery, camera all good. ಆದರೆ casual users, students, YouTube, social media ಯೂಸರ್ಗಾಗಿ super ಇದೆ. ಆದರೆ ಹೆವಿ ಗೇಮರ್ಸ್ಗಾಗಿ ಇದು ಸೂಟ್ ಆಗೋದಿಲ್ಲ. ಹೇಗಿದೆ ನಿಮಗೆ ಈ ಸ್ಯಾಮ್ಸಂಗ್ ಗ್ಯಾಲಕ್ಸಿ ಎ ಸೆವೆಂಟೀನ್? ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.